ಮಗಳ ಲಕ್ಷ್ಮಿ, ಯಾವಾಗ ಬಂದೆವ ಊರಿಂದ?
ಯಪ್ಪ, ನಾನು ಬೆಳಗ್ಗೆನ ಬಂದೇನಿ, ನೀ ಇರಾಕೆನ ಇಲ್ಲಲ್ಲ ಮನ್ಯಾಗ, ಎಲ್ಲಿ ಹೋಗಿದ್ದಿ?
ಕೆಲಸದ ಮೇಲೆ ಒಂದು ಸ್ವಲ್ಪ ಹೊರಗೆ ಹೋಗಿದ್ನವ. ಆರಾಮದೇನ? ನಿಮ್ಮ ಮನ್ಯಾಗೆಲ್ಲ ಆರಾಮದಾರ?
ಹ್ಞೂ ಅಪ್ಪ, ಆರಾಮದೇನಿ. ನಮ್ಮ ಮನ್ಯಾಗೆಲ್ಲಾನು ಆರಾಮದಾರ. ಆ, ನಡಿಯಪ್ಪ ಒಳಗೆ, ಕಸ ಹೊಡೆದು ಬರ್ತೇನೆ. ಸಂಜೆ ಆಗೈತಲ್ಲ, ಅಂಗ್ಳ ಕಸ ಹೊಡ್ಯಾತೀನಿ.
ಅಲ್ಲಿವ ಯಾರ ಕರಿಯಾಕ ಬಂದಿದ್ರನ ಏನು ನಿನ್ನ ಗಂಡ ಬಂದು ಕಳಿಸೋದ್ನ?
ಇಲ್ಲಪ್ಪ, ನಾ ಒಬ್ಬಾಕೆ ಬಂದೇನಿ. ಅವರ ಕೆಲಸ ಐತಿ ಅಂತ ಬಾಡಿಗೆ ಹೋದ್ರ, ಹಂಗಾಗಿ ನನಗೆ ನೋಡ್ಬೇಕನ್ನಿಸ್ತಾ ಅವನದು ಯಾಕೋ ಜೀವ ಅವನ್ ನೋಡ್ಬೇಕು ಅನ್ಸಾಕತ್ತಿತ್ತ. ಹಂಗ ನಿನ್ನೂ ನೋಡಬೇಕು, ಎಲ್ಲಾರನ್ನೂ ನೋಡ್ಬೇಕು ಅನ್ಸಾಕತ್ತಿತ್ತ, ಅದಕ್ಕೆ ಬನ್ನಿಪ್ಪ.
ಹೌದೇನ? ಆಯ್ತು ಬಿಡುವ, ಬಂದು ಚಲೋನ ಆತು. ಸಂಜೆ ಮುಂದೆ ನೋಡ್ದ ರಂಗೋಲಿ ಚಂದ ಐತ್ ಮಗಳ, ಇದನ್ನ ಹಾಕಿಸ್ಬೇಡ, ಎಷ್ಟು ಚಂದ ತೆಗ್ದಾರ.
ಇಲ್ಲಪ್ಪ, ಅಳ್ಕಸಂಗಿಲ್ಲ. ನಾ ಹಂಗ ಈ ಕಡೆ ಹೊಡಿತೇನೆ ತಗೋ. ನಾನು ಈ ಬಂದಿಲ್ಲ ಕಸ್ಬರ್ಗಿ ಮ್ಯಾಲ್ ಮಾಡಿ ಹಿಡ್ಕೊಂಡೇನಿ, ಹೊಡ್ಯಾತಿದ್ನೆ. ಹಂಗ್ಲ ಆಟ ಹೊಡೆದು ನೀರು ಕೊಚ್ಚಿ ಬರ್ತೇನೆ. ಅವು ಚಾ ಮಾಡಕತ್ತ ನೋಡಪ್ಪ.
ಹ್ಞೂ ಆಯ್ತವ, ಬಡ ಬಡ ಹೊಲಕ್ಕೆ ಹೋಗ್ಬೇಕು, ಹೇಳಾಗೈತಿ. ಈಕಿ ನೋಡ್ರ ನೆಟ್ಟಗೆ ರೊಟ್ಟಿ ಬಿಡಿತಲ್ಲ, ಏನಿಲ್ಲ, ಉಪ್ಪಿಟ್ಟು ಮಾಡಿ ಬಿಡ್ತಾಳ ಅದನ್ನ. ಎಲ್ಲಿ ಹೊಟ್ಟೆ ತುಂಬಬೇಕು?
ರೀ.
ಏನ?
ಹೊಲಕ್ಕೆ ಹೊಂಟ್ರನ ಈಗ? ಅದು ನಿಮ್ಮ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು ನಾ.
ಹ್ಞೂ, ಏನು ಹೇಳು?
ರೀ, ಕರೆ ಹೇಳ್ರಿ, ಆ, ಸುಳ್ಳು ಹೇಳಕತ್ತಾರನ ಮತ್ತೆ ಎಲ್ಲಾರ ಮುಂದೆ? ಅಲ್ಲ, ತಿನ್ನೋಂಗೆ ತಿಂದು ಅಕ್ಕಿ ಮೇಲೆ ಹಾಕಿ ಆಕಿನ ಮನೆ ಬಿಟ್ಟು ಹೋಗಂಗೆ ಮಾಡ್ರಿನ?
ನಿನ್ನ ಒಂದು ಕೊಟ್ರನ ಮೂರು ಲೋಕ ಸುತ್ತಿರ್ತಿ.
ನನಗೆ ಗೊತ್ತೈತಿ ನೀವ ತಿಂದಿರ್ತೀರಿ. ಅಲ್ರಿ, ಕೆಲಸ ಬಗಸಿ ಎಲ್ಲ ಮಾಡ್ಕೊಂತಿದ್ಲ, ಹೆಂಗೋ ನಾನು ಒಟ್ಟು ಆರಾಮಿದ್ನಿ. ಅಡಿಗೆ ಎಲ್ಲ ಸಗನ ಪಗನ ಎಲ್ಲ ಮಾಡ್ಕೊತಿದ್ಲಕ್ಕಿ. ನೀವು ಮಾಡೋದು ಮಾಡಿ ಆಕಿನ ಮನೆ ಬಿಟ್ಟು ಹೋಗಿ ಹಿಂಗೆ ಮಾಡಿರಿ. ಅವ್ನು ನೋಡ್ರಿ ಹೋದಾವ ಮನೆಗೆ ಹತ್ತಿಲ್ಲ. ಅಲ್ಲ, ಏನ್ತಿದ್ರೆ ನೆಟ್ಗೆ ಇರ್ತಾನ ಅವನು. ಈಗ ಅಟ್ಟ ನೆಟ್ಟಗೆ ಉಳಿಯಾಕತ್ತಿದ್ದ. ನೀವು ನೋಡಿದ್ರೆ ಹಿಂಗೆ ಮಾಡಿಬಿಟ್ರಲ್ಲ, ನಾಳೆ ಹಿಂಗೆ ಕುಡ್ಕೊಂತ ಅಡ್ಡಾಡಕತ್ರಿ ಏನ್ರಿ ಮಾಡ್ತೀರಾ?
ಯಾಕ ಬಾಯಿನ ಹಲ್ಲು ಉದುರ್ಸಂದೇನ? ನನ್ನ ಮೇಲೆ ಹೇಳಕತ್ತಿಲ್ಲ, ನಾನು ನಿನ್ನ ಗಂಡ ಅದೇನಿ, ನನ್ನ ಮೇಲೆ ಸುಳ್ಳು ಸೊಟ್ಟ ಹೇಳ್ತೀಯನ? ನಾ ಯಾಕೆ ತಿನ್ಲಿಲ್ಲ? ಆಕಿನ ತಿಂದಾಳ ಇಲ್ಲ ತವ್ರ ಮನೆಗೆ ಸಾಗಿಸಿದಾಳ, ಅದನ್ನ ನೀನು ಮುಂದೆ ಸುಳ್ಳು ಸೊಟ್ಟಂದು ಹೇಳಕತ್ತಾಳ. ನೀ ಮೊದಲು ತಿಳ್ಕೋದನ, ಇಲ್ಲಾಂದ್ರೆ ನೋಡು.
ಹೌದು ಹೌದು, ನನಗೆ ಗೊತ್ತಿಲ್ಲನ? ಹ್ಞೂ, ನಿಮ್ಮದೆಲ್ಲ ಎಷ್ಟು ಉಳ್ಕೈತೆ ಅಂತೇಳಿ ಮಾಡೋದೆಲ್ಲ ಮಾಡಿ ಇನ್ನೊಬ್ಬರ ಮೇಲೆ ಹಾಕೋ ಚಾಲಿ ಮೊದಲಿಂದನ ಬಂದೈತಿ. ಇದೆಲ್ಲ ಮೊದಲು ನನ್ನ ಮೇಲೆ ನಡೀತಿತ್ತ, ಈಗ ಸೊಸ್ತ್ಯಾರ ಮೇಲೆ ಮಾಡಾಕತ್ತೀರಿ. ಮಾಡ್ರಿ ಮಾಡ್ರಿ.
ನಿಂದು ಭಾಳ ಆಗತ್ತ ತಗಪ್ಲೆ, ನಿನ್ನಗ ಬೇಕಾಗಿ ಚಂದ ನಮಗೆ.
ಅಪ್ಪ, ಅವ್ವ.
ಹ್ಞೂ, ಬಂದೇನಪ್ಪ, ಬಾ.
ಬನ್ನಿ. ಈಕೆ ನಂಗೆ ಫೋನ್ ಮಾಡಿ ಎಲ್ಲ ಹೇಳಿದ್ಲ, ಊರಿಗೆ ಹೋಗಿದ ಅಂತಲ್ಲ ಮನೆಗೆ ಈಕಿನೂ. ಹ್ಞೂ ಗಂಗಾ.
ಹ್ಞೂ, ಆಕಿಗೆ ಇಲ್ಲಿ ನನ್ನ ಕೈಯಾಗಿನ ಅಡುಗೆ ರುಚಿ ಸಿಮಿ ಹತ್ವತಂತ, ಅದಕ್ಕೊಂದು ಎರಡು ದಿನ ಹೋಗಿ ಬರ್ತೇನೆ ಅತ್ತಿ. ಮತ್ತು ನಂಗೆ ಇಲ್ಲಿ ಊಟ ರುಚಿ ಹತ್ವತ, ನಾ ಮನೆಗೆ ಹೋಗಿ ಬರ್ತೇನೆ, ನಾ ಅಲ್ಲೇ ಮಮ್ಮಿ ಕಡೆ ರುಚಿ ರುಚಿಯಾಗಿ ಅಡುಗೆ ಮಾಡಿಸ್ಕೊಂಡು ತಿಂತೇನೆ, ಒಂದು ಎರಡು ದಿನ ಇದ್ದು ಬರ್ತೀನಿ ಅಂತ ಹೋದ್ಲು.
ಹ್ಞೂ, ಏನಿದು ಮನ್ಯಾಗ ಜಗಳ? ಅದ ಕೇಳೋಣ ಅಂತ ಬನ್ನಿ. ನಾನು ಅಲ್ಲೇ ಇದ್ನಿ ಆಕಿ ಜೋಡಿನ, ನಾನು ನಿನ್ನೆನ ಬಂದೇನಿ. ಅದ ಆಕಿ ಹಿಂಗೆ ಅನ್ನಕತ್ತಿದ್ಲ, ಏನು ಅಂತಿದ್ದು ಜಗಳ, ಹಿಂಗೆ ಜಗಳ ಅದು ಮಾಡಕತ್ರ ಏನು ಮಾಡೋದು? ಅಪ್ಪ ಅವ್ವ ನೋಡಿರಿ, ನಾನು ಇದಕ್ಕೆ ಇನ್ನು ಒಂದು ವರ್ಷ ಇದಕ್ಕೆ ಹೊಂಟಿದ್ದೀನಿ ದುಬೈಗೆ. ಇನ್ನೊಂದು ವರ್ಷ ಅಲ್ಲೇ ಇದ್ದು ಆಮೇಲೆ ನಾನು ಬರೋದು. ಅಲ್ಲಿವರೆಗೂ ಆಕೆ ಇಲ್ಲೇ ಇರ್ತಾಳೆ, ಇಲ್ಲಿನೂ ಇರ್ತಾಳೆ, ಅಲ್ಲಿನೂ ಇರ್ತಾಳೆ, ಬಂದು ಹೋಗಿ ಮಾಡ್ತಿರ್ತಾಳೆ. ಆಕೆ ಡಿಲಿವರಿ ಟೈಮ್ದಾಗ ನಾನು ಹೇಳ್ಕೊಂಡು ಬರ್ತೀನಿ. ಡಿಲಿವರಿ ಟೈಮ್ ಡೇಟ್ ಎಲ್ಲ ನಾನು ಫಿಕ್ಸ್ ಮಾಡಿ ಇಟ್ಕೊಂಡು ಹೋಗಿರ್ತೀನಿ. ಆಮೇಲೆ ಅದು ಹೇಳ್ಕೊಂಡಲ್ಲಿ ಹಿಂಗೈತೆ ಅಂತ ಮನೇಲಿ ಹೇಳ್ಕೊಂಡು ನಾನು ಬರ್ತೀನಿ. ಇಷ್ಟೇ ಅಂತ ಟೈಮ್ ತೊಗೊಂಡು ಹೋಗಿರ್ತೀನಿ. ಇನ್ನು ವರ್ಷಕ್ಕೊಮ್ಮೆ ನಾನು ಬರ್ತಿರ್ತೀನಿ, ವರ್ಷಕ್ಕೊಮ್ಮೆ ಹೋಗ್ತಿರ್ತೀನಿ. ಒಟ್ನಲ್ಲಿ ಆಕಿನ ಮನೆ ಮಗಳ ಗತೆ ನೋಡ್ಕೋಬೇಕು.
ವರ್ಷಕ್ಕೊಮ್ಮೆ? ಅಲ್ಲ, ಅಷ್ಟೆಲ್ಲ ವರ್ಷ ಪೂರ್ತಿ ದುಡಿದ್ರೆ ಎಷ್ಟು ರೊಕ್ಕ ಬರ್ತೈತಿ?
ಅಲ್ಲೆಲ್ಲ ರೊಕ್ಕ ಜಾಸ್ತಿಯಪ್ಪ, ಏನಿಲ್ಲ ಅಂದ್ರೂ ಒಂದು ಐವತ್ತರಿಂದ ಎಪ್ಪತ್ತು ಲಕ್ಷವರೆಗೂ ಬರುತ್ತೆ.
ಹೌದಾ? ಅಯ್ಯೇ, ದೊಡ್ಡ ಅಮೌಂಟ ಬರ್ತೈತಿ ಬಿಡು. ಹಂಗಾದ್ರೆ ಹೋಗಪ್ಪ ಹೋಗು. ಆಕೆ ನಿಮ್ಮ ಮನೆ ಮಗಳಲ್ಲ, ಮಹಾರಾಣಿಗತೆ ನೋಡ್ಕೋತೀವಿ.
ಹ್ಞೂನಪ್ಪ, ಆದ್ರೆ ನೀವು ಹುಷಾರು ಮಗನ. ಅಲ್ಲ, ಅಲ್ಲಿ ಹೋಗೋದು ಹೋಗ್ತಿ, ಊಟ ನಿದ್ದೆ ಎಲ್ಲ ಚಲೋ ಆಕತೆ ಇಲ್ಲೋ? ಅಲ್ಲ, ನೀನು ಇದ್ದದ ಕೆಲಸ ಬಿಟ್ಟು ಅಲ್ಲಿ ಯಾಕೆ ಹೋಗತಿ?
ಸಾಕಷ್ಟು ಬಂಡವಾಳ ಹಾಕಿ ಕೆಲಸ ಮಾಡತ್ತೀನಿ, ಏನು ಕಂಪ್ನಿ ಒಳಗೆ ಚಲೋನ ಇದಾಗತ್ತ, ಅದಕ್ಕಾಗಿ ನಾನು ಅಲ್ಲೇ ಹೋಗ್ಬೇಕು ಅನ್ನಕತ್ತೀನಿ. ಅದನ್ನು ಕೆಲಸನ ನಾನು ಅಲ್ಲೇ ಮಾಡ್ತೀನಿ, ಅದು ಜಾಸ್ತಿ ನಂಗೆ ರೊಕ್ಕ ಬರ್ತೈತಿ. ಸುಮ್ಮನೆ ನಾವು ಕೈಲಿಂದ ಹಾಕಿ ಮಾಡೋದಕ್ಕಿಂತ ಅಲ್ಲಿ ಅವರೇ ತಾವೇ ಪಗಾರ ಕೊಟ್ಟು ಕೆಲಸನೂ ಕೊಡ್ತಾರೆ, ಅದಕ್ಕೆ ಅಲ್ಲೇ ಮಾಡಿದ್ರೆ ಆಯ್ತಂತ. ಮತ್ತು ನಾನು ಆಕಿಗೆ ಹೇಳೀನಿ, ಆಯಿತು ಹೋಗಿ ಬರ್ರಿ, ನಾನು ಅಪ್ಪ ಅಮ್ಮನ ಮನ್ಯಾಗೂ ಇರ್ತೀನಿ, ಅಲ್ಲೇ ಅತ್ತೆ ಹತ್ರನೂ ಇರ್ತೀನಿ ಅಂದಾಳ. ನೀವು ಚಲೋ ನೋಡ್ಕೊರಿ, ಡಿಲಿವರಿ ಆದ್ರೆ ನಂಗೆ ಫೋನ್ ಮಾಡಿರಿ, ನಾ ಫೋನ್ ಮಾಡ್ಕೊತಿರ್ತೇನೆ, ಮಾಡ್ತೀನಿ. ನಾನೀಗ ಅಲ್ಲೇ ಇದ್ನಿ ಅವ್ರ ಮನೇಲೆ ಹೇಳಿ ಮತ್ತು ಅಲ್ಲಿ ಅವ್ರ ಅತ್ತೆ ಮಾವನೂ ಒಪ್ಸೀನಿ, ಅವರು ಆಯ್ತು ಅಂತಂದಾರ. ನಾನು ಹೋಗಿ ಬರ್ತೀನಿ. ಮತ್ತು ನೀವು ಹುಷಾರು, ನಿಮಗೂ ಹೇಳಿ ಹೋದ್ರಾತಂತ ಬನ್ನಿ ನಾ.
ಯಪ್ಪ ಇರು, ಅಡುಗೆ ಮಾಡ್ತೀನಿ, ಊಟ ಮಾಡ್ಕೊಂಡು ಹೋಗುವಂತೆ. ನಾನು ಈಗ ಅಕ್ಕಿನೂ ಇಲ್ಲ, ಮತ್ತು ಇವರು ಇಲ್ಲ, ಈಕಿನೂ ಜಗಳ ಮಾಡ್ಕೊಂಡು ತವ್ರ ಮನೆಗೆ ಹೋದ್ಲ. ಹಂಗಾಗಿ ಅವು ನೋಡ್ರಿ ಹಿಂತ ಹೋದಾಗಿಂದ ಮನೆಗೆ ಪತ್ತಿಲ್ಲ. ಅದಕ್ಕೆ ಮತ್ತೆ ಇನ್ನೇನು ಮಾಡೋದಂತೆ ಒಂದಿಟ್ಟು ಉಪ್ಪಿಟ್ಟು ಮಾಡಿದ್ನಿ. ಅದಕ್ಕೆ ನೀ ಕುಂದ್ರು, ಒಂದಿಟ್ಟು ಅಡುಗೆ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡ್ತೇನೆ, ಊಟ ಮಾಡುವಂತೆ.
ಬೇಡವ, ನಾನು ಇವಾಗ ನಾಷ್ಟ ಇಡ್ಲಿ ಮಾಡಿದ್ರೆ ತಿಂದು ಬಂದಿದ್ದೀನಿ ಅವ್ರ ಮನೇಲೆಲ್ಲ. ತಿಂದು ಚಹಾ ಕುಡಿದು ಎಲ್ಲ ಜಳಕ ಗಿಳಕ ಎಲ್ಲ ಮುಗಿಸ್ಕೊಂಡು ಸಂಜೆ ಕೊಟ್ಟಿದ್ದೀನಿ. ನೀವು ಬರೋಂಗಿದ್ರೆ ಬರ್ರಿ ಬಸ್ ಸ್ಟಾಪ್ಗೆ.
ಎಲ್ಲೆಲ್ಲಿ ಬೆಂಗ್ಳೂರಿಗೆ ಹೋಗಿ ಹೋಗ್ತೀಯಪ್ಪನ?
ಹ್ಞೂ, ಅಲ್ಲಿ ಹೋಗಿನ ಹೋಗ್ತೀನಪ್ಪ. ನಿಮಗೆ ಬರೋಕ್ಕಾಕತ್ತೋ ಇಲ್ಲೋ, ಅದಕ್ಕೆ ಇಲ್ಲೇ ಆಶೀರ್ವಾದ ಮಾಡಿಬಿಡ್ರಿ, ನಾನು ಹೋಗ್ತೀನಿ.
ಸರಿಯಪ್ಪ ನನ್ನ ಮಗನ, ಹೋಗಿ ಬಾ, ಹುಷಾರಾಗಿರು.
ಆಶೀರ್ವಾದ ಮಾಡಿಯಪ್ಪ.
ಒಳ್ಳೇದಾಗ್ಲಿ ಮಗನ, ಹೋಗಿ ಬಾ.
ಯವ್ವ, ನೀನು ಮಾಡ್ಬಿ ಆಶೀರ್ವಾದ.
ಯಪ್ಪ ನನ್ನ ಮಗನ ಹುಷಾರಾಗಿರು, ಏನು ಊಟ ಎಲ್ಲ ಚಲೋ ತಮ್ಮಿ ಮಾಡ್ಕೊಪ್ಪ. ಆರು ಹೊಟ್ಟೆಲ್ಲೇ ತಿಂದು ಕೆಲಸ ಅದು ಮಾಡಕ್ಕೆ ಹೋಗ್ಬೇಡ. ಏನು ನಿಂದ ಚಿಂತಿರ್ತೈತೆ ನಮಗೆ. ಫೋನ್ ಅದು ಹಚ್ಚುತ್ತ ಬಾಪ, ನಮ್ಮಂತೇಲಂತೂ ಫೋನ್ ಇಲ್ಲ. ನಿನ್ನ ಹೆಂಡತಿ ಬಂದ್ಲಂದ್ರೆ ವಿಡಿಯೋ ಕಾಲ್ ಮಾಡಂತಾರೆ, ಇದೇನೋ ವಿಡಿಯೋ ಕಾಲ್ ಅಂತಾರಲ್ಲಪ್ಪ.
ಹ್ಞೂ ಬೇ, ಆಯ್ತು ತಗೋ ಬೇ, ಮಾಡ್ತತಿ. ನಿಂಗೂ ಅನ್ನಕ್ಕೆ ಬರಕತ್ತೈತೆ ಹಂಗಾರ?
ಹ್ಞೂನಪ್ಪ, ನಿನ್ನ ಹೆಂಡತಿ ಎಲ್ಲ ಕಲಿಸ್ಕೊಟ್ಟಾಳ ನನಗೆ. ಹಾಂ, ಎಲ್ಲ ತೋರಿಸೋದು, ಫೋನ್ಯಾಗ ಕಲಿಸೋದು ಎಲ್ಲ ಮಾಡಿದ, ಗೊತ್ತೈತನ?
ಆತೇವ, ನಾನು ನಾನು ಅರ್ಬಿ ತೊಗೊಂಡು ಹೋಗ್ತೇನೆ ಬೇ. ಇಲ್ಲಿ ಎಷ್ಟು ಅದಾವಲ್ಲ ಅಲ್ಲಿ ಅವ್ರು ಒಂದಿಷ್ಟು ಅವ್ರ ಮನ್ಯಾಗ ಒಂದಿಷ್ಟು ಇದ್ದು ಅವನಾರು ತೊಗೊಂಡೇನು, ಇಲ್ಲೇರು ತೊಗೊಂಡೇನು, ಮತ್ತೆ ಬೇಕಾದ್ರೆ ಹೊಸ ಅಷ್ಟು ತೊಗೋತೀನಿ. ಯವ್ವ, ನಿಂಗೆ ಬರುವಾಗ ಏನು ತರಲಿ ಹೇಳಿ ಬೇ?
ನನಗಪ್ಪ ನಂಗೇನು ಬೇಡ, ನೀ ಬರುವಾಗ ಆರಾಮ್ ಬಂದ್ಬಿಡು, ಅಷ್ಟೇ ಸಾಕು.
ಮಗ ಕೇಳಾಕತ್ತಾನ, ಈಗ ಹೇಳು, ಬರುವಾಗ ತಗೊಂಡು ಬರ್ತಾನ. ಮಗನ ನಂಗೆ ರೇಷ್ಮೆ ಜುಪ್ಪ, ರೇಷ್ಮೆ ಪೈಜಾಮ,
ಹ್ಞೂ ಅಪ್ಪ, ಆಯಿತು.
ಹಂಗ ಒಂದು ಟೈಟಾನಿಕ್ ವಾಚ್.
ಹ್ಞೂ ಆಯ್ತಪ್ಪ. ನಿಂಗೇನು ಬೇಕು ಬೇ?
ಹೇಳಿನಲ್ಲಪ್ಪ, ನಂಗೆ ನೀ ಇಟ್ಟು ಕೇಳತ್ತೆ ಅಂದ್ರೆ ಹೇಳ್ತಾನೆ. ಒಂದು ಚಲೋ ಸೀರೆ ತೊಗೊಂಡು ಬಾ. ಹ್ಞೂ, ಈ ಕಣ್ಣಿಗೆ ಚಸ್ಮಾ ಬ್ಯಾರೆ ತೊಗೊಂಡು ಬಾಪ, ಇದು ಯಾಕೋ ಹಳೇದಾಗೈತಿ, ಕಣ್ಣು ಮಂಜು ಮಂಜು ಕಾಣಕತ್ತಾವು, ಬ್ಯಾರೆ ತೊಗೊಂಡು ಬಾ.
ಹ್ಞೂ ಆಯ್ತು ಬೇ. ಹಂಗೆ ಈಗ ಆಕಿ ಹೋಗಿದಾಳಲ್ಲ ತವ್ರ ಮನೆ ಜಗಳ ಮಾಡ್ಕೊಂಡು, ಆಕಿನ ಬಂದ್ರೆ ಮನೆ ಒಳಗೆ ಬಿಡಬೇಡ. ಹ್ಞೂ, ನಾಳೆ ನನ್ನ ಹೆಂಡತಿ ಡಿಲಿವರಿ ಆಗೋವರೆಗೂ ಆಕಿ ಅಲ್ಲೇ ಬಿದ್ದಿರಲಿ.
ಆಯ್ತಪ್ಪ, ನನಗೂ ಕೆಲಸ ಎಲ್ಲ ನಿಗುವುದಿಲ್ಲ, ಹಂಗಾಗಿ ನೋಡೋಣ ಏನಕ್ಕತ್ತ ತಾನಾಗೆ ಬಂದ್ಲ ಬರ್ವಾಳ, ಇಲ್ದರ ಏನರ ಮಾಡುವಾಳ, ನಾ ಏನು ಮಾಡಲಿ?
ಆತು ಆತು, ಅಕ್ಕಿ ಸುದ್ದಿ ಮಾತಾಡೋಷ್ಟು ಟೈಮ್ ಇಲ್ಲ, ಫೋನ್ ಹಚ್ಚಿದಾಗ ಮಾತಾಡ್ತೇನಂತ. ನಾನು ಬರ್ತೇನೆ ಬೇ.
ಹ್ಞೂ
ಐ ಬರ್ತೇನಂತ ಈ ಕಡೆ ಹೋಗತ್ತಾನೆ, ಅರ್ಬಿ ತೊಗೊಂಡು ಹೋಗ್ತೇನೆ.
ಯಪ್ಪ, ನೀನು ಅರಿಬಿ ಇದೆಲ್ಲ ಮ್ಯಾಲ ಒಣಗಕ್ಕೆ ನೋಡಪ್ಪ, ಅಲ್ಲಿ ಬಿಸಿಲು ಮಳಿ ಇತ್ತ, ಬಿಸಿಲು ಬರೋದು ಇದ್ದಾಗ ಅಲ್ಲಿ ಹಾಕಿದ್ನಂತೆ, ಎರಡು ಕುಡಿ ಬ ಅಲ್ಲೇ ಆತಂತೆ ದಂಡಿಗೆ ಹಾಕಿದ್ದೇನಿ, ಒಣಗಿದಾವಪ್ಪ ಬ್ಯಾಗ್ನಾಗ ಇಟ್ಕೊಂಡ್ಬಿಡು.
ಯವ್ವ ಎಲ್ಲಿಟ್ಟು ಕೊಡ್ಬಾ ಬೇಟ.
ಹ್ಞೂ.
ಹ್ಞೂ ಐವತ್ತು ಲಕ್ಷ. ಹ್ಞೂ.
ಅಲ್ಲ, ನನ್ನ ಮಗಳು ಇಷ್ಟು ಕೆಟ್ಟ ಅಕ್ಕಳ ಅಂತ ನಾ ಅನ್ಕೊಂಡೇ ಇರ್ಕಿಲ್ಲ. ಒಂದು ಸ್ವಲ್ಪ ಕೈ ರೊಕ್ಕ ಬಂದ್ಕೊಳ್ಳಿ ಮನುಷ್ಯ ಹಿಂಗೆ ಚೇಂಜ್ ಆಕೈತ. ಈಕಿ ಮಾತು ಕೇಳ್ಕೊಂಡು ಅವತ್ತು ನಮ್ಮ ಅಕ್ಕಗೂ ನಾನು ಹಂಗೆ ಮಾಡೀನಿ. ಅದ್ರಾಗ ಬೇರೆ ನಮ್ಮ ವೈನಿ ಇಲ್ಲ ಸಲ ತಲೆಯಾಗ ತುಂಬಿ ನಮ್ಮ ಅಕ್ಕನೂ ಅವಮಾನ ಮಾಡುವಂಗೆ ಮಾಡಿಳು. ಆದರೆ ಏನು ಮಾಡಲಿ, ನಾನು ಏನು ಮಾಡಬೇಕು, ನನಗೇನು ಗೊತ್ತಾಗೋತು. ಅಲ್ಲ, ಈಕಿ ಯಾಕಿಂತ ಹುಚ್ಚು ಬುದ್ಧಿ ಬಂದಿದ್ದಿತ್ತು? ಅಲ್ಲಿ ಯಾವನು ನೋಡಿ ಮತ್ತಾಳಲ್ಲ. ಇಷ್ಟು ವರ್ಷ ನಾ ಸಾಕಿ ಕಷ್ಟಪಟ್ಟು ನನ್ನ ಮಗಳಿಗೋಸ್ಕರ ನನ್ನ ಜೀವನ ಎಲ್ಲ ತೇದು ಅವಳು ಚಲೋ ಇರಲಿ ಅಂತ ಹೊಲ ಮನೆ ಹೊಲ ಗದ್ದೆ ಕೆಸರು ಗದ್ದೆ ಅಂತ ನಾನು ನೋಡಲಿಲ್ಲ. ಕೆಸರೊಳಗೆ ಹೋಗಿ ಭತ್ತ ನೆಟ್ಟಿ ಹಚ್ಚೋದು, ಅದನ್ನು ಮಾಡೋದು, ಕಳೆ ತೆಗೆಯೋದು ಎಲ್ಲ ಮಾಡೀನಿ. ಆದ್ರೆ ಈಕಿ ಈಕಿ ಹಿಂಗೆ ಮಾಡ್ತಾಳಂತ ಅನ್ಕೊಂಡಿರ್ಕಿಲ್ಲ. ಹೊಟ್ಟೆ ಆಗಿರೋ ಕೂಸು ಅಕ್ಕಿದ ಕಳ್ಳ ಸಂಬಂಧ ಅನ್ನೋದು ಗೊತ್ತಿಲ್ಲ, ಅದನ್ನ ತುಂಡು ಮಾಡಿ ಒಗಿ ಅಂತಾಳಲ್ಲ ಈಕಿ. ಅಲ್ಲ, ಒಂದು ಕೂಸನ್ನು ಕೊಲ್ಲುವಷ್ಟು ಕೆಟ್ಟ ಮನಸ್ಸು ಆಕಿದು. ನಮ್ಮವ್ವ ಹೇಳಿರು, ಆಕೆ ಹಿಂಗೆ ಮಾಡಾಕತ್ತಾಳ ನೋಡು ನೋಡು ಅಂತ. ನಮ್ಮ ಅವ್ವನ ಮೇಲೆ ಎತ್ತು ಕಟ್ಬಿಟ್ಲು ನಾನು. ಇಂಥ ಮಗಳು ಇದ್ರೆಷ್ಟು ಸತ್ರೆಷ್ಟು ಇಲ್ಲ. ನಾವು ಹೆತ್ತ ಮಕ್ಕಳ ಬಗ್ಗೆ ಅವ್ರು ಎಷ್ಟೇ ಕೆಟ್ಟಿರಲಿ, ತಾಯಿ ಈ ಥರ ಮಾತಾಡಬಾರ್ದು. ತಪ್ಪಾಯ್ತು ತಪ್ಪಾಯ್ತು. ಯವ್ವ ಪುಟ್ಟಕ್ಕ, ಏನು ಯೋಚನೆ ಮಾಡ್ಕೊಂಡಿತ್ತೀಯ ನನ್ನ ಮಗಳ? ಯವ್ವ ಅದ ಬೇ, ನೀನು ನಮ್ಮ ಜ್ಯೋತಿ ಬಗ್ಗೆ ಹೇಳ್ತಿದ್ದಿಲ್ಲ, ಆಕೆ ಹಿಂಗೆ ಮಾಡ್ತಾಳ, ಯಾರ್ದೋ ಜೊತೆ ಮಾತಾಡ್ತಾಳ ಅಂತ ಕೆಸ ಅದನ್ನ ಯೋಚನೆ ಮಾಡಕತ್ತೀನಿ ಬೇ. ಯವ್ವ, ನೀ ಹೇಳಿದ ಕರೆ ನಾನು ಅವಾಗ ನಿನ್ನ ಮಾತು ನಂಬಲಿಲ್ಲ ಬೇ. ನಾನು ನಿನ್ನ ಬಾಯಿಗೆ ಬಂದಂಗೆ ಬೈದ್ನಿ, ನಿನಗೆ ಏನರ ಅನ್ನಿ ನಿನ್ನ ಮನಸ್ಸಿಗೆ ನೋವಾಗೋ ಮಾತಾಡಿನಿವ, ತಪ್ಪಾತ್ ಬೇ, ನನ್ನನ್ನು ಕ್ಷಮಿಸ್ಬಿಡ್ಬೆ. ಅದು ಅವ್ರಿಗೆ ತಪ್ಪಿನವ್ರ ಅರಿವು ಆದಾಗನ ಆ ತಪ್ಪಿನ ಬಗ್ಗೆ ಗೊತ್ತಾಗೋದು. ಯಾರೇ ಎಷ್ಟೇ ಹೇಳೋ ತಮ್ಮವ್ರನ್ನ ಭಾಳ ಹಚ್ಕೊಂಡಿರ್ತೀವಲ್ಲ, ಅವ್ರ ಬಗ್ಗೆ ಬಂದು ತಪ್ಪ ಇದ್ರೂ ಅವನು ಹೇಳಿರ ಆ ಹೇಳಿದವ್ರ ಮೇಲೆ ಸಿಟ್ಟಕ್ಕೆ ಹೊರತ ಅವ್ರ ತಪ್ಪ ಆಯಿತು ಇಲ್ಲೋ ಅಂತ ನಾವು ಪರೀಕ್ಷೆ ಮಾಡಿ ನೋಡೋದೇ ಇಲ್ಲ. ನಾನು ಅದ ಹೇಳಿನಲ್ಲ, ನೀನು ತಿಳ್ಕೊಳ್ಳೇನೇ ಇಲ್ಲ. ನಾನು ನಿನ್ನ ಒಳ್ಳೇದಕ್ಕೆ ಹೇಳಿನಿ, ನಿನ್ನ ಮಗಳು ಹಿಂಗೆ ಮಾಡಾಕತ್ತಾಳ ನೋಡು, ಆಕೆ ಮ್ಯಾಲೊಂದು ಕಣ್ಣು ಇಟ್ಟಿರುವಂತ. ಆದ್ರೆ ನೀನು ನಿನ್ನ ತಾಯಿ ಮೇಲೆ ಅನುಮಾನ ಪಟ್ಬಿಟ್ಟು ಏನು ಮಾಡ್ದವ? ಅದಕ್ಕೆ ನಾನು ಸುಮ್ಮನೆ ಆಗ್ಬಿಟ್ನಿ, ಏನಾರ ಮಾಡ್ಕೊಂಡು ಹಾಳಾಗಿ ಹೋಗ್ಬಾರತ್ತ. ನಾ ಏನಿಲ್ಲ ನಿನ್ನ ಬಾಳೆತನ ಮಾಡಕ್ಕೆ ಬಂದೇನಾ, ಅದು ಮುಗೀತಂದ್ರೆ ನಾ ಹೋದ್ರಾತಂತ ಏಕೆಸ್ ಗೊತ್ತಾತನ ಅಷ್ಟವ. ಅದು ಮುಗೀತಂದ್ರೆ ನಾನು ಹೋಗಿ ನನ್ನ ಶಾರದಾ ಮಗಳದಾಳಲ್ಲ, ಯಾವತ್ತಿದ್ರು ಸ್ವಂತ ಮಕ್ಳ ಮಕ್ಕಳಾಗವ್ರು, ಕಷ್ಟನೋ ಸುಖನೋ ಅವ್ರ ಮನ್ಯಾಗ ತುತ್ಕು ಗಂಜಿ ತಿಂದ್ಕು ಬದುಕಲ್ನ್ಯಾಕ ಅಲ್ಲೇ ಬದುಕ್ತಾನ. ಹಂಗೆ ಅನ್ಬಾರ್ದು, ನಾ ಮಾತಾಡಿದ್ದು ತಪ್ಪಾಗೈತಿ, ನನಗೆ ತಿಳಿಲಿಲ್ಲ. ನಾನು ಮಗಳ ವ್ಯಾಮೋಹದಾಗ ಆ ರೀತಿ ಮಾತಾಡೀನಿ, ತಪ್ಪಾಗೈತೆವ. ಆಕೆ ಇನ್ನೂ ಒಂದು ಏನು ಮಾತಾಡಿ ಗೊತ್ತೈತನ ಬೇ, ಆಕೆಗೆ ನನ್ನ ಹೊಟ್ಟೆಲಿರೋ ಕೂಸ ಕಂಟಕಾಗೈತಂತ, ಇದನ್ನು ತೆಗೆಸ್ಬಿಡು ಅಂತ ಹೇಳ್ತಾಳೆ ಬೇಕಿ. ಅದಕ್ಕೆ ನಾನು ಇವರು ಒಂದು ನಿರ್ಧಾರ ಮಾಡಿದ್ದೇವೆ, ಆಕೆ ಮದುವೆ ಮಾಡಿಬಿಡ್ಬೇಕು ಅಂತ. ಆಕೆ ಇಲ್ಲೇ ಇದ್ರೆ ಕೆಟ್ಟು ಬಿಡ್ತಾಳೆ, ಅದಕ್ಕೆ ಆಕೆ ಮದುವೆ ಮಾಡಿ ಗಂಡ ಮನೆ ಕಳಿಸ್ಬಿಡೋದು. ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ.
ನೋಡ್ಬೇ ಅಲ್ಲಿ ಹಾಡು ಹಚ್ಕೊಂಡು ಹೆಂಗೆ ಕುಣಿಯಕತ್ತಾಳ.
ಹಾಯ್ ಹಲೋ, ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸ್ಗೆ ಅನು ಕಲೆಕ್ಷನ್ ಸ್ಯಾರೀಸಿಂದ ಗಣೇಶ ಗೌರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಗಣೇಶ ಒಳ್ಳೇದು ಮಾಡಲಿ, ಹಾಗೆ ನನ್ನ ಸಾರಿ ಬಿಸ್ನೆಸ್ನು ಸಕ್ಸಸ್ ಮಾಡಲಿ ಅಂತ ನಾನು ಗಣೇಶನ ಬೇಡ್ಕೋತೀನಿ. ಹೋದ ವರ್ಷ ಇದೇ ಇದೇ ಗಣೇಶ ಹಬ್ಬದ ದಿನವೇ ನಾನು ಬೇಡ್ಕೊಂಡಿದ್ದು, ನನ್ನ ಚಾನಲ್ಲು ಮಾನಿಟೇಷನ್ ಆಗಲಿ ದೇವರೇ, ನನ್ನ ಚಾನಲ್ ಮಾನಿಟೇಷನ್ ಆಗಲಿ ಗಣಪ ಅಂತ. ಅದು ದೇವರು ಇಪ್ಪತ್ತೊಂದನೇ ಲಾಸ್ಟ್ನೇ ಗಣಪ ಹೋಗುತ್ತಲ್ಲ, ಅವತ್ತು ನನ್ನ ಚಾನಲು ಸಕ್ಸಸ್ ಆಗಿಬಿಡ್ತು. ಅದು ನಂಗೆ ಭಾಳ ಖುಷಿ ಆಯಿತು. ಹಾಗಾಗಿ ನನಗೆ ಗಣೇಶ ಹಬ್ಬಕ್ಕನ ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರಾಯ್ತು ಅಂತ ಸ್ಟಾರ್ಟ್ ಮಾಡಿದ್ದು. ನೋಡಿ, ಈಗ ಸೀರೆಗಳನ್ನೆಲ್ಲ ತೋರಿಸ್ತಾ ಇದ್ದೀವಲ್ಲ, ಒಂದೊಂದಾಗಿ ಎಷ್ಟು ಸಖತ್ತಾಗಿದ್ದಾವೆ ಸೀರೆಗಳು. ಸೆಮಿ ಮೈಸೂರು ಸಿಲ್ಕ್ ಒಳಗೆ silver lining, golden lining, golden border, silver border, ಈ ಟೈಪ್ ಎಲ್ಲನೂ ನಾನು ಸೀರೆನ ತರಿಸಿದ್ದೀನಿ. ನಿಮ್ಗೆ ಯಾರಿಗಾದರೂ ಸೀರೆ ಬೇಕಂದ್ರೆ ನೋಡಿ, ಹೋಲ್ಸೇಲ್ ರೇಟಲ್ಲಿ ಹಾಕ್ಕೊಡ್ತೀನಿ. ನಾನು ಫಸ್ಟು ಈ ಸೀರೆನ ತೊಗೊಂಡು ಬಂದೆ. ತೊಗೊಂಬಂದು ಆ ಸೀರೆ ರೇಟ್ ನಾನು ನಿಮಗೆ ಕರೆಕ್ಟಾಗಿ ಹೇಳಿದ್ದೆ. ಆದರೆ ಯಾರೂ ಸೀರೆನ ತಿರುಗೂ ಕೂಡ ನೋಡತ್ತಿಲ್ಲ. ನನಗೂ ಬೇಜಾರಾಯಿತು, ಯಾಕಪ್ಪ ಹಿಂಗಾಯಿತು, ಸೀರೆನಂತೂ ತೊಗೊಂಬಂದಿದ್ದೀನಿ, ಸಾಲ ಮಾಡಿದ್ದೀನಿ ಸ ಈ ಸೀರೆ ತರಕ್ಕೆ ಸಂಘಲ್ಲಿ ಸಂಘನಲ್ಲಿ ಸಾಲ ಮಾಡಿ ಇದನ್ನು ಹಾಕ್ಸಿದ್ದು ನಾನು ಈ ಸಲ ಸ್ಟಾಕು. ಆದರೆ ಏನು ಮಾಡೋದು, ಒಬ್ರೂ ಸೀರೆ ಕೇಳ್ತಾ ಇಲ್ಲ. ಅಂದ್ರೆ ನಾನು ಇಲ್ಲಿ ಬೇರೆ ಕಡೆ ಇರೋದು, ಬಾಡಿಗೆ ಮನೇಲಿ. ನಮ್ಮೂರಿಗೆ ಹೋದರೆ ಸಾಕು, ಈ ಸೀರೆ ಅಂಗಡಿ ಇಟ್ಬಿಟ್ನಂದ್ರೆ ಊರು ಜನನೇ ಬರ್ತಾರೆ. ಓಣಿಲಿರೋರೆಲ್ಲ ನಮ್ಮ ರಿಲೇಷನ್ನೇ ಐತೆ ಒಂದು ಊರು ಜನ, ಅವರೆಲ್ಲನೂ ಬರ್ತಾರೆ. ಆದ್ರೆ ನನ್ಗೆ ನಾನೀಗ ಬೇರೆ ಊರಲ್ಲಿ ಬಾಡಿಗೆ ಮನೇಲಿರೋದು. ಗಣೇಶ ಹಬ್ಬಕ್ಕೆ ಪಟಾಕ್ಷಿ ಹಾರ್ಸತ್ತಾರ, ಸ್ವಲ್ಪ ಸೌಂಡ್ ಒಳಗೆ ಮಿಸ್ಟೇಕ್ ಇದು ಅನ್ಸುತ್ತೆ, ಏನಿಲ್ಲ, ನನಗೆ ಅಭ್ಯಾಸ ಆಕತಿ. ಇನ್ನು ಮುಂದೆ ಮತ್ತು ಗಣೇಶ ಹಬ್ಬಕ್ಕೆ ಮುಂಜಾನಿಂದ ಸಂಜೆವರೆಗೂ ಹಾಡು ಹಚ್ತಾರೆ. ಅವ್ರು ಯಾವಾಗ ಹಾಡು ಆಫ್ ಮಾಡ್ತಾರಲ್ಲ ಸಾಂಗು, ಅವಾಗ ನಾನು ಮಾತ್ರ ವೀಡಿಯೋ ಮಾಡಕ್ಕೆ ಕುತ್ಕೋಬೇಕು. ಸೊ ನೋಡಿರಿ, ಸಾಡಿ ಮಾತ್ರ ಸಖತ್ತಾಗದವ. ಈಗ ತೊಗೊಂಡವರೆಲ್ಲನೂ ರಿವ್ಯೂಸ್ ಕೊಟ್ಟಾರ, ತುಂಬ ಚೆನ್ನಾಗದವ ಸಿಸ್ಟರ್, ನೀವು ಸಾಡಿ ಕೊಟ್ಟಿದ್ದು ನಂಗಂತೂ ತುಂಬ ಇಷ್ಟ ಆಗ್ಯಾವ ಅಂತಂದಾರ. ಅದಕ್ಕೆ ನೋಡಿರಿ ಎಷ್ಟು ಕ್ವಾಲಿಟಿ ನೋಡಿರಿ ನೀವು, ಎಷ್ಟು ಚೆನ್ನಾಗೈತೆ ಪ್ಯಾಕಿಂಗನ್ನು. ನಂಗೆ ಪ್ಯಾಕಿಂಗ್ ಓಪನ್ ಮಾಡೋಕೆ ಅಂಜಿಕೆ ಬರ್ತೈತಿ, ಎಲ್ಲಿ ಅದೇ ರೀತಿ ಮಡ್ಚೋಕ್ಕಾಗುತ್ತೋ ಇಲ್ಲೋ ಅಂತ. ಅಷ್ಟು ಚೆನ್ನಾಗಿರೋ ಕ್ವಾಲಿಟಿ ಸೀರೆ ತೊಗೊಂಬಂದಿದ್ದೀನಿ ಈ ಸಲ. ಯಾರು ತೊಗೊಳಕತ್ತಿಲ್ಲ. ಇದು ನೋಡಿರಿ, ಇದು ಅಂತಿರಲ್ಲ ನೀವು, ರಾಯಲ್ ಬ್ಲೂ ಕಲರ್ ಒಳಗೆ ಸಖತ್ತಾಗೈತೆ. ನನಗಂತೂ ನೋಡಿಬಿಟ್ಟೆ ನಾನೇ ತೊಗೋಬೇಕು ಅನ್ಸತೈತಿ. ಈ ಗೋಲ್ಡನ್ ಕಲರ್ ಒಳಗೆ ನಾನು ನಿನ್ನೊಂದು ಶಾರ್ಟ್ ವಿಡಿಯೋ ಹಾಕಿದ್ದೇನಲ್ಲ, ಅದ್ರೊಳಗೆ ನೋಡಿ ನಾನೊಂದು ಉಟ್ಕೊಂಡಿದ್ದೆ ನಾನು ನಿನ್ನೆ ನಮ್ಮ ಊರಾಗ ದ್ಯಾಮವ್ವನ ಉಡಿ ತುಂಬಾತಿದ್ರೆ. ಹೋಲ್ಸೇಲ್ ರೇಟ್ ಒಳಗೆ ನಿಮ್ಗೆ ಕೊಡ್ತೀನಿ, ಅಂದ್ರೆ ನಿಮ್ಗೆ ಚೀಪ್ ಆ್ಯಂಡ್ ಬೆಸ್ಟ್ ಒಳಗೆ ಸೀರೆನ ಕೊಡ್ತೀನಿ. ನನಗೆ ಇದ್ರೊಳಗೆ ಮಾರ್ಜಿನ್ ಇಪ್ಪತ್ತು ರೂಪಾಯಿ ಬಂದ್ರೂ ಸಾಕು ಅಷ್ಟೇ. ನಾನು ಅದರಲ್ಲಿ ನೀವು ಫೋನ್ ಮಾಡಿ, ನನ್ನ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ ಟೈಟಲ್ ಒಳಗೆ.
ಸ್ಕ್ರೀನ್ ಮೇಲೆ ಬೇಕಂದ್ರೂ ನಂಬರ್ ಹಾಕ್ತೀನಿ, ನೀವು ನನಗೆ ಕಾಲ್ ಮಾಡಿಬಿಟ್ಟು ಮೆಸೇಜ್ ಮಾಡಿ. ನಿಮಗೆ ಬೇಕಂದ್ರೆ ನಿಮಗೆ ನಮ್ಗೆ ರೇಟ್ ಹೊಂದಿತು ಅಂದರೆ ನೀವು ತೊಗೋಬೋದು ಸೀರೆನ. ಏನು ಇಷ್ಟೊಂದು ರೇಟ್ ಹೇಳ್ಬಿಟ್ಟಾಳಪ್ಪ ಈಕೆ ಹತ್ರ ಸೀರೆ ಬೇಡ ಅಂತ ಅನ್ಬೇಡಿ. ಕ್ವಾಲಿಟಿ ನೋಡಿರಿ ಬೇಕಾದ್ರೆ ತೊಗೊಂಡವ್ರು ಹೇಳಾಕತ್ತಾರ ಸೂಪರ್ ಐತಿ ಸಿಸ್ಟರ್ ಅಂತೇಳಿ, ಅದಕ್ಕೆ ಹೇಳಾಕತ್ತೀನಿ. ನಿಮಗೆ ಬೇಕಂದ್ರೆ ಸೀರೆ ತೊಗೊಳ್ಳಿ. ನೀವೇ ಇಲ್ಲಿ ರಿಯಲಾಗಿ ವೀಡಿಯೋದಲ್ಲಿ ನೋಡ್ತಾ ಇದ್ದೀರಾ. ನಂದು ಹಳೆ ಫೋನ್ ಆಗಿರೋದ್ರಿಂದ ಕ್ಯಾಮ್ರಾ ಒಂದು ಸ್ವಲ್ಪ ಡೌನ್ ಇರೋದ್ರಿಂದ ನಿಮ್ಗೆ ಸೀರೆ ಲೈಟಾಗಿ ಕಾಣಕತ್ತಾವು. ಅದಕ್ಕೆ ನಾನು ಬ್ಲೌಸ್ಗೆ ಅಂದ್ರೆ ರೀಸನೇಬಲ್ ರೇಟ್ ಒಳಗೆ ಅದೇ ರೇಟಿಗೆ ಕೊಟ್ರೆ ಬ್ಲೌಸು ಫ್ರೀ ಕೊಡ್ತೀನಿ. ಇಲ್ಲ ರೀಸನೇಬಲ್ ಕಮ್ಮಿ ಮಾಡಿ ಸೀರೆ ಕೊಟ್ನಿ ಅಂದ್ರೆ ಅದಕ್ಕೆ ಬ್ಲೌಸ್ ಮಾತ್ರ ನಿಮ್ಗೆ ವೈಟ್ ಕಲರ್ ಬ್ಲೌಸ್ ಬೇಕಂದ್ರೆ ಅಷ್ಟೇ, ಮತ್ತು ಅದು ಬೇಕಂದ್ರೆ ಒನ್ ಫಿಫ್ಟಿ ಆಗತ್ತೆ ರೀ. ಇಲ್ಲಂದ್ರೆ ಅದ್ರೊಳಗೂ ಮಸ್ತ್ ಬ್ಲೌಸ್ ಕೊಟ್ಟಾರ. ನನ್ನ ಮಗಳು ಲಾಸ್ಟ್ ವಿಡಿಯೋದಾಗ ತೋರಿಸ್ತಾಳೆ ನೋಡ್ರಿ ಬೇಕಾರೆ. ರಾಯಲ್ ಬ್ಲೂ ಕಲರ್ ಸಾಡಿ ಒಳಗೆ ಯಾವ ಥರ ಬ್ಲೌಸ್ ಕೊಟ್ಟಾರ ಎಲ್ಲ ಸಾಡಿ ಒಳಗೂ ಕೊಟ್ಟಿದ್ದಾರೆ. ನಾನು ಇದನ್ನು ರೇಟ್ ತೋರಿಸಿದ್ದೆ ನಿಮ್ಗೆ, ಇಷ್ಟು ರೇಟ್ ಇಟ್ಟಿದ್ದೆ ನಾನು. ಆದ್ರೆ ಈಗ ರೀಸನೇಬಲ್ ರೇಟ್ ಒಳಗೆ ನೋಡಿ ಹಾಕ್ಕೊಡ್ತೇನೆ ನಾನು. ಈ ರೇಟ್ ಕೊಡೋಂಗಿಲ್ಲ, ಹದಿನಾರು ನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಡೋಂಗಿಲ್ಲ. ಸೊ ನಾನು ನಿಮ್ಗೆ ರೇಟ್ ನೋಡಿ ಕಮ್ಮಿದ್ರೊಳಗೆ ಹಾಕ್ಕೊಡ್ತೀನಿ. ಇದು ನೋಡಿರಿ ಶರ್ಗ್, ಶರ್ಗು ಈ ಥರ ಬರ್ತೈತಿ ಸೀರೆದು. ಒಂದು ಸೀರೆ ಓಪನ್ ಮಾಡಿ ತೋರ್ಸಾಕತ್ತೀನಿ, ಯೆಲ್ಲೋ ಕಲರ್ ಸಾಡಿ. ಅದಕ್ಕೆ ಬಾರ್ಡ್ರ್ ಬಂದು red colour silver colour lining ಬರ್ತೈತಿ. ಸಖತ್ತಾಗಿ ಕೊಟ್ಟಿದ್ದಾರೆ ಕಾಂಬಿನೇಷನ್. ಯಾರಿಗಾದ್ರು ಬೇಕಂದ್ರೆ ಪ್ಲೀಸ್ ಬೇಗ ಬುಕ್ ಮಾಡ್ಕೊಳ್ರಿ. ಸೀರೆನ ತೊಗೊಳ್ಳಿ. ನಾನು ಏನೋ ಸೀರೆ ವ್ಯಾಪಾರ ಮಾಡಬೇಕು ಅಂತ ಸಕ್ಸಸ್ ಆಗಲಿ, ಏನೋ ಮನೆ ಕಟ್ತಾ ಇದ್ದೀವಿ, ನಮ್ಮ ಯಜಮಾನ್ರಿಗೂ ಒಂದು ಒಳ್ಳೇದಾಗಲಿ, ಅವ್ರಿಗೂ ಒಂದು ಹೆಲ್ಪ್ ಆಗಲಿ ನನ್ನಿಂದ ಅಂತ ಸ್ಟಾರ್ಟ್ ಮಾಡಿದೆ. ಆ ದೇವರು ಹೇಳಿ ಹೇಳಿದಾಳಮ್ಮ ಅಂಥೇಳಿ. ಆದರೆ ಏನೋ ಕೈ ಹಿಡಿಯೋಂಗೆ ಕಾಣ್ತಲ್ಲ, ಭಾಳ ಬೇಜಾರಾಗತ್ತೈತಿ. ಇದು ಬಂದು ಬ್ಲೌಸ್ ಪೀಸು ಎಷ್ಟೇ ದಪ್ಪ ಇರಲಿ ರೀ ಅವ್ರಿಗೆ ಆಗುತ್ತೆ. ಒಂದು ಮೀಟ್ರ್ಕಿಂತ ಹೆಚ್ಚು ಐತೆ ಬ್ಲೌಸ್ ಪೀಸು ನೋಡಿರಿ ನೀವೇ ಕಾಣ್ತೈತಿ. ಸಖತ್ತಾಗಿ ಕೊಟ್ಟಾರ ಅದಕ್ಕೆ ಕಾಂಬಿನೇಷನ. ನೋಡಿರಿ, ಸೀರೆ ಬೇಕಂದ್ರೆ ಬೇಗ ಕಾಲ್ ಮಾಡಿ.